ಪ್ರಿಯ ವೀಕ್ಷಕರೇ, ನಿಮಗೆಲ್ಲ PK matka master ಚಾನಲ್ನಲ್ಲಿ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮೊದಲಿಗೆ ಈ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಈ ಎಳ್ಳು ಬೆಲ್ಲದ ಜೊತೆ ಸ್ನೇಹಿತರೆ ಸಿಹಿ ಸಿಹಿಯಾದ ಜೋಡಿಯೊಂದನ್ನು ಸೋಮವಾರಕ್ಕೆ ತಂದಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಟ್ರಿಕ್ ಹಿಡಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಇದೇ ಥರ ವಿಡಿಯೋ ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಟ್ರಿಕ್ ಶುರು ಮಾಡೋಣ. ಮೊದಲನೇ ಸಟ್ಟು ಸ್ನೇಹಿತರೆ 29/10/2007ಕ್ಕೆ ಪ್ರಾರಂಭ ಆಗುತ್ತೆ. ಸೋಮವಾರಕ್ಕೆ ಜೋಡಿ 23 ನಿಲ್ಲತ್ತೆ. ಒಂದು ಮನೆ ಬಿಟ್ಟು ಬುಧವಾರಕ್ಕೆ ಈ 23 ಪಲ್ಟಿಯಾಗಿ 32 ನಿಲ್ಲತ್ತೆ ಸ್ನೇಹಿತರೆ. ಆಗ ಈ 5 ಟೋಟಲಕ್ಕೆ 5 ಟೋಟಲ್ ಬಂದಾಗನೇ 5 ಡಿಫರೆನ್ಸ್ ನಿಲ್ಲತ್ತೆ ಸ್ನೇಹಿತರೆ. ಇದು ಮೊದಲನೇ ಸಟ್ಟು. ಇನ್ನು ಎರಡನೇ ಸಟ್ಟದಲ್ಲಿ ಕೂಡ ಇದೇ ಥರ ನಿಲ್ಲತ್ತೆ ಸ್ನೇಹಿತರೆ. ಎರಡನೇ ಸಟ್ಟು 11/2/2023 ಸೋಮವಾರಕ್ಕೆ ಸ್ನೇಹಿತರೆ ಜೋಡಿ 69 ನಿಲ್ಲತ್ತೆ. ಒಂದು ಮನೆ ಬಿಟ್ಟು ಬುಧವಾರಕ್ಕೆ ಈ 69 ನೇರವಾಗಿ ಪಲ್ಟಿಯಾಗಿ 96 ನಿಲ್ಲತ್ತೆ ಸ್ನೇಹಿತರೆ. ಆಗ ಈ 5 ಟೋಟಲಕ್ಕೆ 5 ಟೋಟಲ್ ನಿಂತಾಗನೇ 5 ಡಿಫರೆನ್ಸ್ ನಿಲ್ಲತ್ತೆ. ಇದು ಎರಡನೇ ಸಟ್ಟು. ಇನ್ನು ಮೊದಲನೇ ಸಟ್ಟು ನೋಡೋಣ ಸ್ನೇಹಿತರೆ. ಈ 5 ಟೋಟಲಕ್ಕೆ 5 ಟೋಟಲ್ ನಿಂತಾಗ 5 ಡಿಫರೆನ್ಸ್ ನಿಲ್ಲತ್ತೆ. ಇಲ್ಲಿಂದ ಸ್ನೇಹಿತರೆ 1 2 3 3 ವಾರ ಕೆಳಗೆ ಈ ಡಿಫರೆನ್ಸ್ ಮೇಲೆ ಈ ಡಿಫರೆನ್ಸ್ ನಿಲ್ಲತ್ತೆ. ಆಗ ಒಂದು ವಾರ ಕೆಳಗೆ ಶನಿವಾರಕ್ಕೆ ಜೋಡಿ 15 ನಿಂತಿರುತ್ತೆ, ಕಾಮನ್. ಇದು ಎರಡು ಸಟ್ಟದಲ್ಲಿ ಕೂಡ ಕಾಮನ್ ಇದೆ ಸ್ನೇಹಿತರೆ. ಇನ್ನು ಎರಡನೇ ಸಟ್ಟದಲ್ಲಿ ಕೂಡ ಸ್ನೇಹಿತರೆ ಈ 5 ಟೋಟಲ್ಕ್ಕೆ 5 ಟೋಟಲ್ ಅಂದಾಗನೇ 5 ಡಿಫರೆನ್ಸ್ ನಿಲ್ಲತ್ತೆ. ಆಗ ಸ್ನೇಹಿತರೆ 1 2 3 3 ವಾರ ಕೆಳಗೆ ಈ ಡಿಫರೆನ್ಸ್ ಮೇಲೆ ಈ ಡಿಫರೆನ್ಸ್ ನಿಂತಾಗ ಒಂದು ವಾರ ಕೆಳಗೆ ಶನಿವಾರಕ್ಕೆ ಕಾಮನ್ 15 ಜೋಡಿ ನಿಂತಿರುತ್ತೆ. ಇದು ಎರಡನೇ ಸೆಟ್ಟು. ಇನ್ನು ಮೊದಲನೇ ಸೆಟ್ಟಿ ಸ್ನೇಹಿತರೆ ಈ 15 ಜೋಡಿ ನಿಂತಾಗ ಮಂಗಳವಾರಕ್ಕೆ ಜೋಡಿ 55 ನಿಂತಿರುತ್ತೆ. ಇದೇ ಜೋಡಿ 1 2 3 3 ವಾರ ಕೆಳಗೆ ಈ 55ಕ್ಕೆ 55 ಜೋಡಿ ಮೊದಲನೇ ಸಟ್ಟದಲ್ಲಿ ನಿಂತಿರುತ್ತೆ ಸ್ನೇಹಿತರೆ. ಇದೇ ಥರ ಇನ್ನು ಎರಡನೇ ಸಟ್ಟದಲ್ಲಿ ಕೂಡ ನಿಲ್ಲಬೇಕು. ಈ ಎರಡು ಡಿಫರೆನ್ಸಕ್ಕೆ ಈ ಎರಡು ಡಿಫರೆನ್ಸ್ ನಿಂತಾಗ ಸ್ನೇಹಿತರೆ ಒಂದು ವಾರ ಕೆಳಗೆ ಮಂಗಳವಾರಕ್ಕೆ 60 ಜೋಡಿ ನಿಂತಿರುತ್ತೆ. ಇದೇ ಜೋಡಿ 1 2 3 3 ವಾರ ಕೆಳಗೆ ಸೋಮವಾರಕ್ಕೆ ಈ 60ಕ್ಕೆ ಈ 60 ಜೋಡಿ ಒಂದೇ ಒಂದು ಜೋಡಿ ಸ್ನೇಹಿತರೆ ನಿಲ್ಲಬೇಕು. ಇನ್ನು ಸ್ನೇಹಿತರೆ ಈ 55ಕ್ಕೆ ಈ 55 ನಿಂತಿರುತ್ತೆ ಒಂದು ಪಕ್ಷ ಸ್ನೇಹಿತರೆ. ಇದು ಪಲ್ಟೆ ಅಂತ ತಿಳಿದುಕೊಂಡ್ರೆ ಇದು ಕೂಡ ಸ್ನೇಹಿತರೆ ಈ 60 ಜೋಡಿಯ ಜೊತೆ ಈ 06 ಜೋಡಿ ಒಂದು ಕೂಡ ಸ್ನೇಹಿತರೆ ಬರುತ್ತೆ. ಇದು ಇವತ್ತಿನ ವಿಶೇಷ ಜೋಡಿ ಸ್ನೇಹಿತರೆ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಒಳ್ಳೆಯ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.